ನಮಸ್ಕಾರ ಬಂಧುಗಳೇ, ನಾನು ರಾಧಾಕೃಷ್ಣ ಪಲ್ಲಕ್ಕಿ. ಇದೇ ತಿಂಗಳು ಮೇ 15ರ ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿಯ ಬಳಿ Rajaveera Madakari Nayakara ಸ್ಮಾರಕ ಆರಂಭವಾಗಬೇಕು ಅಂತಕ್ಕಂಥ 7 ವರ್ಷಗಳ ನಿರಂತರ ಹೋರಾಟಕ್ಕೆ ನಮ್ಮದೊಂದು ಸಣ್ಣದೊಂದು ವಿಡಿಯೋ ತುಣುಕು. ಯಾಕೆ ಚಿತ್ರದುರ್ಗ ಮಾಡಬಾರ್ದಾಗಿತ್ತ ಅಂತ. ಕಾದಂಬರಿಕಾರರು ಚಿತ್ರದುರ್ಗದಲ್ಲಿ ವೀರ ಸ್ವರ್ಗವನ್ನು ಸೇರಿದರು ಅಂತಕ್ಕಂಥದ್ದು ದಾಖಲಿಸಿ ಓದ್ಬಿಟ್ಟಿದ್ದಾರೆ. ನಾವೆಲ್ಲ ಅದನ್ನೇ ಓದಿದ್ದು. ಅದಾದ ನಂತರ ಗೊತ್ತಾಗಿದ್ದು ಶ್ರೀರಂಗಪಟ್ಟಣದಲ್ಲಿ ಮದಕರಿ ನಾಯಕರು ಮತ್ತು ಅವರ ಮಗ ಚನ್ನಪಟ್ಟಣದ ಬಳಿ ಬೈರಾಪಟ್ಟಣದಲ್ಲಿ ಅವರ ಮಗ ಭರಮಪ್ಪ ನಾಯಕನನ್ನು ಹತ್ಯೆ ಮಾಡಿದ್ರು ಅಂತಕ್ಕಂಥ ವಿಷಯಗಳು ಆಮೇಲೆ ಸಿಕ್ಕಿದ್ದೆ ನಮಗೆ. ಚಿತ್ರದುರ್ಗವನ್ನು ಸೆರೆ ಹಿಡಿಯುವ ಮುನ್ನ ಚಿತ್ರದುರ್ಗದಲ್ಲಿರ್ತಕ್ಕಂಥ ಅನೇಕರು ಚಿತ್ರದುರ್ಗದ ಮದಕರಿ ನಾಯಕರಿಗೆ ಬೆನ್ನಿಗೆ ಚೂರಿ ಹಾಕಿದಂಥವ್ರು ಈಗಲೂ ಕೂಡ ಬದುಕುಳಿದಿದ್ದಾರೆ. ಅವರ ಪರಂಪರೆ ಉಳಿದಿದೆ ಅದಿಲ್ಲಿ. ಹೈದರಾಲಿ ಖಾನ್ ಅವರು, ಟಿಪ್ಪು ಸುಲ್ತಾನ್ ಅವರು ಮದಕರಿ ನಾಯಕರನ್ನು ಬಂಧಿಸಿ ಶ್ರೀರಂಗಪಟ್ಟಣದ ಗುಪ್ತ ಸ್ಥಳಕ್ಕೆ ತಂದು ಅವರನ್ನು ಬಚ್ಚಿಟ್ಟು ಆನಂತರ ಷರತ್ತುಗಳಿಗೆ ಒಪ್ಪದೇ ಇದ್ದಾಗ ಅವರನ್ನು ಹತ್ಯೆ ಮಾಡಲಿಕ್ಕೆ ನಿರ್ಧಾರ ಮಾಡ್ತಾರೆ. ಅದಕ್ಕಿಂತ ಮುನ್ನ ಚನ್ನಪಟ್ಟಣದ ಭೈರಾಪಟ್ಟಣದಲ್ಲಿ ಅವರ ಮಗ ಭರಮಪ್ಪ ನಾಯಕನನ್ನು ನೇಣು ಬಿಗಿದು ಹತ್ಯೆ ಮಾಡ್ತಾರೆ. ನಾವು ಸ್ವಲ್ಪ ಮದಕರಿ ನಾಯಕರಂದರೆ ಭಾವುಕರಾಗೋದಂತೂ ಸತ್ಯ. Rajaveera Madakari ನಾಯಕರನ್ನು ಊಟದಲ್ಲಿ ವಿಷವನ್ನು ಹಾಕಿ ವಿಷ ಪ್ರಾಶನ ಮಾಡಿ ಮದಕರಿ ನಾಯಕರನ್ನು ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿಯಲ್ಲಿ ದಹನ ಮಾಡಿ ಆ ಕಾವೇರಿ ನೀರಿಗೆ ಅದನ್ನು ಬಿಡ್ತಾರೆ. ಇದು ಎರಡನೇದು. ಚಿತ್ರದುರ್ಗದ ಅರಸರನ್ನು ಈ ರೀತಿಯಾಗಿ ಹಿಂಸೆಯಿಂದ ಕೊಲ್ಲಲ್ಪಟ್ಟವರು, ಕೊಲೆ ಮಾಡಿಸಿದಂಥವರು ಇಬ್ಬರು. ಈ ಎರಡೂ ವರ್ಗಗಳು ಇಂದಿಗೂ ಕೂಡ ನಿರಂತರವಾಗಿ ಮುಂದುವರ್ಕೊಂಡು ಹೋಗಿದ್ದಾವೆ. ದೊಡ್ಡ ಮದಕರಿ ನಾಯಕರು ವಾಪಸ್ ಬರ್ತಾರೆ. ಪರಶುರಾಮಪ್ಪ ನಾಯಕರು ಕೂಡ ಆಂಗ್ಲೋ ವಾರಲ್ಲಿ ಯುದ್ಧವನ್ನು ಗೆಲ್ಲಲಿಕ್ಕೆ ಸಹಾಯ ಮಾಡ್ತಾರೆ. ಇಷ್ಟೆಲ್ಲ ಮಾಡಿದರೂ ಕೂಡ ಮದಕರಿ ನಾಯಕರ ಸಾವು ಮಾತ್ರ ಬಹಳ ವಿಚಿತ್ರವಾಗಿತ್ತು. ಅಂತಹ ಚಿತ್ರದುರ್ಗವನ್ನು ಆಳಿದ ಕೊನೆಯ ಅರಸ Rajaveera Madakari ನಾಯಕರ ಹೆಸರಿನಲ್ಲಿ ಚಿತ್ರದುರ್ಗದಲ್ಲಿ ಸ್ಮಾರಕ ಬಿಟ್ಟು ಶ್ರೀರಂಗಪಟ್ಟಣದಲ್ಲಿ ಯಾಕಾಗಬೇಕು ಅಂದರೆ ಅಲ್ಲೇ ಅವರು ಜೀವವನ್ನು ಬಿಟ್ಟಿದ್ದು, ಆ ಅಸ್ಥಿ ಏನು ಬಿಟ್ಟಿದ್ದಾರೆ ಆ ಸ್ಥಳವನ್ನೇ ಪುಣ್ಯ ಸ್ಥಳವನ್ನಾಗಿ ಮಾಡಬೇಕು ಅಂತಕ್ಕಂಥ ಇಡೀ ಕನ್ನಡ ನೆಲದ ಮದಕರಿ ನಾಯಕರ ಅಭಿಮಾನಿಗಳು ಹೇಳೋದುಂಟದು. ಅಂತಹ Rajaveera Madakari ನಾಯಕರ ಈ ಪುಣ್ಯಭೂಮಿಯಲ್ಲಾಗಲಿ ಸ್ಮಾರಕ ಅಲ್ಲಾಗಲಿ ಅಂಥೇಳಿ ಇವತ್ತು ಕೂಡ ನಾವು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಹಾಗಂತ ಇನ್ನುಳಿದವರು ಮದಕರಿ ನಾಯಕರ ಹೆಸರಿನಲ್ಲಿ ಅನೇಕ ಸಂಘಟನೆ ಕಟ್ಟಿಕೊಂಡಂಥವ್ರು ಈ ರಾಜ್ಯದಲ್ಲಿದ್ದಾರೆ. ಅವ್ರು ಯಾರೂ ದನಿ ಎತ್ತುತ್ತಾ ಇಲ್ವ? ಅವ್ರು ದನಿ ಎತ್ತುತ್ತಾರೆ.
ಮಠಾಧೀಶರು ಇಷ್ಟು ಜನ ಮಠಾಧೀಶರು ಯಾಕೆ ಒಬ್ಬರು ಬರ್ತಾ ಇಲ್ಲ? ಇಲ್ಲ, ಅವ್ರು ಬರೋದಿಲ್ಲ. ಅವರೆಲ್ಲ ಸರ್ಕಾರದ ಕಚೇರಿಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಯಾವ್ಯಾವ್ದು ಎಷ್ಟೆಷ್ಟು ಬರುತ್ತೆ ದುಡ್ಡು ಅಂತ ಅವ್ರು ಕಾಯ್ತಾ ಕೂತವ್ರೆ. ಇನ್ನೂ ಮಂತ್ರಿಗಳು ಜಾತಿ ಹೆಸರಲ್ಲಿ ಏನಾದರೂ ನಾವು ಹೇಳಿಕೆ ಕೊಟ್ಟರೆ ನಮ್ಮ ಓಟ್ ಕಡಿಮೆ ಆಗ್ಬೋದು ಅಂತ ಅವರು ಯೋಚನೆ ಮಾಡ್ತಾಯಿದ್ದಾರೆ. ಅಪ್ಕಮಿಂಗ್ ಹೋರಾಟಗಾರರು ಕೆಲವೊಂದಿಷ್ಟು ಜನ ನಿರಂತರವಾಗಿ ಅದನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಮತ್ತು ಒಟ್ಟಾರೆ ಯಾರಿಗೂ ಬೇಡವಾದ ಈ ಬೇಡರ ಅರಸ ಮದಕರಿ ನಾಯಕ ಭಾಳಷ್ಟು ಜನಕ್ಕೆ ಬೇಕು ಅನ್ನೋದು ಇನ್ನು ಮುಂದೆ ಗೊತ್ತಾಗೋ ಕಾಲ ಬಂದಿದೆ, ಸನ್ನಿಹಿತವಾಗಿದೆ ಅದು ಕೂಡ. ಸೊ ಹಾಗಾಗಿ ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿಯಲ್ಲಿ ಇವತ್ತು ಚಿತ್ರದುರ್ಗದ ಯುವಕರೆಲ್ಲರೂ ಮತ್ತು ಮದಕರಿ ನಾಯಕರ ನೇರ ವಂಶಸ್ಥರು, ಆಮೇಲೆ ದೊಡ್ಡ ಮದಕರಿ ನಾಯಕರ ನೇರ ವಂಶಸ್ಥರು, ಈಗ ಎಲ್ಲರೂ ಕೂಡ ಅದಲ್ಲದೆ ಮತ್ತು ಉತ್ತರ ಕರ್ನಾಟಕದ ಅನೇಕ ಜಿಲ್ಲೆಗಳಿಂದ, ಮೈಸೂರು ಪ್ರಾಂತ್ಯಗಳಿಂದ ಅನೇಕರು ಇವತ್ತು ಬರ್ತಾಯಿದ್ದಾರೆ. ಅವರೆಲ್ಲರಿಗೂ ಕೂಡ ಶ್ರೀರಂಗಪಟ್ಟಣದ ಈ ಸ್ಮಾರಕಕ್ಕೆ, ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ, ನಮಸ್ಕಾರ. ದಯವಿಟ್ಟು ತಪ್ಪದೆ ಬನ್ನಿ. ಆದರೆ ಇದು ವಿಡಿಯೋ ಮಾಡುವಾಗ ಸ್ವಲ್ಪ ಭಾವುಕರಾಗೋದಂತೂ ಸತ್ಯ. ಮದಕರಿ ನಾಯಕರ ಬಗ್ಗೆ ದನಿ ಎತ್ತದವರು, ಮದಕರಿ ನಾಯಕರ ಮಗ ಭರಮಣ್ಣ ನಾಯಕರ ಸಾವಿಗೂ ಕೂಡ ಶೋಕಿಸದೇ ಇರ್ತಕ್ಕಂಥವರು ಸೊ ಇನ್ನೂ ಇದ್ದಾರಲ್ಲ ಅಂತ ಬೇಸರ. ಏನಾಗಲಿ, ಶ್ರೀರಂಗಪಟ್ಟಣಕ್ಕೆ ಬನ್ನಿ, ಬಂದ ಮೇಲೆ ಸ್ಮಾರಕದ ಬಗ್ಗೆ ಚರ್ಚೆ ಮಾಡೋಣ. ನಮಸ್ಕಾರ.